ಎಲ್ಲರಿಗೂ ನಮಸ್ಕಾರ. Pooja Adugemane ಸ್ವಾಗತ. ಇವತ್ತು ನಾನು ಬರೇ ಕಡಲೆ ಹಿಟ್ಟು ಬಳಸಿ ಬೇಕ್ರಿಯಾಗ ಸಿಗೋಂಥ ಸೇವಾ ಇರ್ತಾವಲ್ರಿ, ಅವು ಬಾಯಾಗಿಟ್ಟರೆ ಕರಗ್ತಿರ್ತಾವೆ. ಅಂಥ ಸೇವಾ ನಾ ಮನೆಯೊಳಗೆ ಮಾಡೀನಿ ಇವತ್ತು. ಅದು ಹೆಂಗೆ ಮಾಡೋದಂತ ನಿಮ್ಗೆಲ್ಲರಿಗೂ ಹೇಳ್ಕೊಡ್ತೀನಿ ಬರ್ರಿ. ಸೇವಾ ಮಾಡಲಿಕ್ಕೆ ಏನೇನು ಸಾಮಾನು ಬೇಕಂತ ಹೇಳ್ತೀನಿ ಬರ್ರಿ. ಒಂದು ಬುಟ್ಟಿ ಒಳಗೆ ಕಡಲೆ ಹಿಟ್ಟು ಹಾಕೀನಿ ರೀ. ಅದಕ್ಕೆ ರುಚಿ ತಕ್ಕಷ್ಟು ಉಪ್ಪು ಹಾಕೀನಿ. ಒಂಚೂರು ಹಪ್ಪಳ ಖಾರ ಹಾಕ್ಬೇಕ್ರಿ. ಅದಕ್ಕೆ ಹಪ್ಪಳ ಖಾರ ಹಾಕಿದ್ರೆ ಹೌರಿಗೆ ಬರ್ತದೆ ರೀ ಅದು. ಒಂದು 2-3 ಚಮಚದಷ್ಟು ಎಣ್ಣೆ ಕಾಸಿ ಹಾಕ್ಕೋಬೇಕು. ಖಾರ ಪುಡಿ ನಿಮ್ಗೆ ಬೇಕಂದ್ರೆ ಹಾಕೋರಿ. ಒಮ್ಮೊಮ್ಮೆ ಸಪ್ಪನೂ ಸಿಗ್ತಾವ್ರಿ ಬೇಕ್ರ್ಯಾಗ, ಅದು ಜಾಸ್ತಿ ಖಾರ ಪುಡಿ ಹಾಕಿರಲ್ಲ. ನಮ್ಗೊಂದು ಆರ್ಡ್ರ್ ಬಂದಿತ್ತು ರೀ, ಅವ್ರು ಖಾರ ಬೇಕು ಅಂತಂದ್ರು. ಅದ್ರ ಸಲುವಾಗಿ ನಾ ಖಾರ ಪುಡಿ ಹಾಕೀನಿ. ಸುಮ್ಮ ಮಾಮೂಲು ಮಾಡಂಗಿತ್ತಂಗೆ ಖಾರ ಪುಡಿ ಹಾಕ್ಲಾರಿ ಮಾಡಿದ್ರು ಚಲೋ ಅನ್ನಿಸ್ತಾವ್ರಿ ಹುಡುಗರಿಗೆ ಅದು. ಅದಕ್ಕೆ ಅಜ್ವಾನ ಜೀರಿಗೆ ಏನೂ ಹಾಕ್ಬಾರ್ದು ರೀ, ಯಾಕಂದ್ರೆ ಅವು ಭಾಳ ಸಣ್ಣ ಇರ್ತಾವೆ ತೂತು. ಅದ್ರೊಳಗೆ ಬಾಯಾಗ ಸಿಕ್ತಂದ್ರೆ ಒಟ್ಟು ಹಿಟ್ಟೆ ಹೊರಗೆ ಬರೋದಿಲ್ಲ ರೀ ಅದು. ಅದ್ರ ಸಲುವಾಗಿ ಇಷ್ಟೇ ಹಪ್ಪಳ ಖಾರ, ರುಚಿ ತಕ್ಕಷ್ಟು ಉಪ್ಪು, 1-2 ಚಮಚ ಎಣ್ಣೆ ಕಾಸಿ ಹಾಕೋರಿ. ಒಂದು ಸ್ವಲ್ಪ ಖಾರ ಪುಡಿ ಹಾಕೋರಿ. ಹಾಕ್ಕೊಂಡು ಈ ತಣ್ಣೀರು ಮಾಮೂಲು ನಾವು ನೀರು ಹೆಂಗೆ ಇದು ತೊಗೋತೀವಿ ಹಂಗೆ ಚಪಾತಿ ಹಿಟ್ಟು ಕಲಸದಂಗೆ ಗಟ್ಟಿಯಾಗಿ ಕಲಸ್ರಿ. ಈ ಥರ ಎಣ್ಣೆ ಹಾಕಿ ಒಂದು ಸ್ವಲ್ಪ ಎಲ್ಲ ಚಂದ ಕೈ ಆಡಿಸ್ಕೋಬೇಕ್ರಿ. ಎಲ್ಲ ಹಿಟ್ಟಿನ್ಯಾಗ ಕಲಿಬೇಕು. ಇದು ಹಿಟ್ಟಿನ್ಯಾಗ ಕಲ್ತಿಂದ ಅದಕ್ಕೆ ಸ್ವಲ್ಪ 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 ನೀರು ಹಾಕಿ ಕಲಸ್ರಿ. ಅದು ಜಿಗುಟು ಭಾಳ ಇರ್ತದೆ ರೀ. ಸ್ವಲ್ಪ ಸ್ವಲ್ಪ ಒಮ್ಮೆ ಭಾಳ ನೀರು ಹಾಕಿದ್ರೆ ಸೈಲಾಗಿಬಿಡ್ತದೆ ಅದು. ಸೈಲ್ ಆಯ್ತಂದ್ರೆ ಅದು ಒತ್ತಲಿಕ್ಕೆ ಇದು ಆಗಲ್ಲ ರೀ, ಚಲೋ ಅನ್ಸಲ್ಲ. ಅದಕ್ಕೆ ಸ್ವಲ್ಪ ಗಟ್ಟಿಗೆ ಕಲಸ್ಕೋರಿ ಅದು. ಈಗ ನೀವಾದ್ರೆ ಸಹಿತ ರೀ ಹೊರಗಿಂದು ವಟಾಣಿ ಹಿಟ್ಟು ಸಿಗ್ತದೆ ರೀ. ಕಡ್ಲೆ ಹಿಟ್ಟು ಕೊಡು ಅಂದ್ಕೊನೆ ಬಜ್ಜಿ ಹಿಟ್ಟು ಕೊಟ್ಟು ಬಿಡ್ತಾರೆ ಅವ್ರು ವಟಾಣಿ ಹಿಟ್ಟು. ಅದ್ರ ಸಲುವಾಗಿ ನೀವು ಕಡ್ಲೆ ಹಿಟ್ಟೇ ಕೊಡು ಅನ್ಬೇಕು ರೀ. ಕಡ್ಲೆ ಹಿಟ್ಟು ಬೇಸನ್ ಉಂಡೆ ಮಾಡೋದು ಕಡ್ಲೆ ಹಿಟ್ಟು ಕೊಡು ಅನ್ಬೇಕು. ಇಲ್ಲಿಲ್ಲ ಅಂದ್ರೆ ಬ್ಯಾಳೆ ತೊಗೊಂಬಂದು ಗಿರಣ್ಯಾಗ ಬೀಸ್ಕೊಂಡು ಮಾಡ್ಬೇಕು ರೀ. ಅಂದ್ರೆ ಟೇಸ್ಟ್ ಬರ್ತದೆ ರೀ ಅದು. ಈ ವಟಾಣಿ ಹಿಟ್ಟಿಂದು ಬೇಕ್ರಿಯಾಗೆಲ್ಲ ವಟಾಣಿ ಹಿಟ್ಟಿಂದು ಮಾಡಿರ್ತಾರೆ ರೀ, ಆ ಟೇಸ್ಟ್ ಬರೋದಿಲ್ಲ ರೀ ಅದು. ಇದು ಬಾಯಿಗೆ ರುಚಿ ಬರ್ತದೆ ರೀ, ಚಲೋ ಅನ್ನಿಸ್ತದೆ. ಇದು ಮನ್ಯಾಗ ಬೀಸ್ಕೊಂಬಂದು ಮಾಡಿದ್ದು ಭಾಳ ಚಲೋ ಅನ್ನಿಸ್ತದೆ ರೀ. ಈಗ ಈ ಥರ ಗಟ್ಟಿ ಕಲಸಿಟ್ಟಿನಿ ನೋಡಿರಿ. ಇದ್ರೊಳಗೆ ಚಕ್ಲಿ ಪಾತ್ರೆ ಇರ್ತದಲ್ಲ ರೀ, ಅದು ಚಕ್ಲಿ ಪಾತ್ರೆ ತೆಗೆದು ಸೇವಾ ಒತ್ತಾಳ ಇರ್ತದಲ್ಲ, ಅದು ದಪ್ಪ ಸೇವಾ ತೊಗೊಂಡ್ರೆ ಮತ್ತು ನೋಡಲಿಕ್ಕೆಲ್ಲ ಸಣ್ಣ ಅನ್ನಿಸ್ತಾವೆ ರೀ. ಎಣ್ಣೆ ಬಿಟ್ಟಿನ ಭಾಳ ದಪ್ಪ ಅನ್ನಿಸ್ತಾವು. ಅದಕ್ಕೆ ನೀವೇನು ಮಾಡಬೇಕು, ಅಗ್ದಿ ಸಣ್ಣ ತೂತು ಇರ್ತದೆ ನೋಡಿರಿ, ಶಾವ್ಗೆ ಟೈಪ್ ಇರ್ತದೆ ನೋಡಿ ತೂತು ರೀ. ಅಂಥದ್ದು ಚಾಣಿ ಹಾಕಿ ಅದು ಮುಚ್ಚಿ ಅದಕ್ಕೊಂದು ಸ್ವಲ್ಪ ಒಂದು ದೊಡ್ಡ ಉಳ್ಳಿ ಮಾಡ್ಕೊಂಡು ಅದ್ರೊಳಗೆ ತುಂಬೇಕ್ರಿ. ತುಂಬಿ ಅದ್ರ ಮ್ಯಾಲೆ ಮುಚ್ಚಿನ್ಕಿ ಮುಚ್ಚಿ ಎಣ್ಣೆ ಕಾಯ್ಲಿಕ್ಕೆ ಇಡ್ಬೇಕ್ರಿ. ಕಡೆ ಗ್ಯಾಸ್ ಹೊತ್ತಿಸಿ ಎಣ್ಣೆ ಕಾಯ್ಲಿಕ್ಕೆ ಇಡಬೇಕು. ಸ್ವಲ್ಪ ಚಲೋ ಹೊತ್ನ್ಯಾಗ ಕಳ ಕಳ ಕಾಯ್ತಿಲ್ಲ, ಸ್ವಲ್ಪ ಸಣ್ಣ ಇಡ್ಬೇಕ್ರಿ. ಅದು ಕಡ್ಲಿ ಹಿಟ್ಟು ಜಿಗಿ ಭಾಳ ಇರ್ತದೆ ರೀ. ನಿಮ್ಮ ಕೈಗೆ ಹತ್ಕೋತಿತ್ತಂದ್ರೆ ಒಂಚೂರು ಎಣ್ಣೆ ಹಚ್ಕೋರಿ ಕೈಗೆ. ಎಣ್ಣೆ ಹಚ್ಕೊಂಡು ಹಾಕ್ರಿ. ಅದು ಪಾತ್ರೆಗೂ ಹಚ್ಚ್ರಿ ಸ್ವಲ್ಪ ಸುತ್ತ, ಆಮೇಲೆ ನಿಮ್ಮ ಕೈಗೂ ಹಚ್ಕೋರಿ. ಆಮೇಲೆ ಗ್ಯಾಸ್ ಹೊತ್ತಿಸ್ರಿ. ಹೊತ್ತಿಸಿ ಒಂದು ಕಡಾಯಿ ಇಡ್ರಿ. ಅದಕ್ಕೆ ಒಂದಿಷ್ಟು ಎಣ್ಣೆ ಹಾಕ್ರಿ. ಎಣ್ಣೆ ಚಂದ ಕಾಯ್ಬೇಕ್ರಿ ಅದು. ಕಾಯ್ದಿಂದ ಸ್ವಲ್ಪ ಸಣ್ಣ ಇಡ್ಬೇಕ್ರಿ ಅದು. ಸಣ್ಣ ಇಟ್ಟು ಹಿಂಗೆಲ್ಲ ಮುಚ್ಚಣಿಕೆ ಬಿಗಿ ತಿರುವಿ ಒಂದು ಸ್ವಲ್ಪ ಬಿಗಿ ಬರ್ತದೆ ರೀ. ತಿರುವು ಮುಂದೇನು ಭಾಳ ಹಿಂಗೆ ಭಾಳ ಈಜಿ ಅನ್ನಂಗೆ ಅನ್ಸಲ್ಲ ರೀ, ಸ್ವಲ್ಪ ಬಿಗಿ ಬರ್ತದೆ. ಅದು ಎಣ್ಣೆ ಗಟ್ಟಿ ಹಿಡಿದು ಈ ಥರ ತಿರುಗ್ಬೇಕು ನೋಡಿರಿ.
ಈ ಥರ ಗುಂಡಕ್ಕೆ ಹಾಕ್ಬೇಕು. ನೀವು ಸಣ್ಣ ಸಣ್ಣ ಬೇಕಾದ್ರೆ ಇಷ್ಟಿಷ್ಟು ಇಷ್ಟು ಹಾಕ್ಕೊಳಿಕ್ಕೂ ಬರ್ತದೆ ರೀ. ನೀವು ಭಾಳ ದೊಡ್ಡ ಬೇಕಾದ್ರೆ ನಾ ಭಾಳಷ್ಟು ಎಣ್ಣೆ ಹಾಕಿದ್ದೆ, ಕಿಲೋ 1.5 ಕಿಲೋ ಎಣ್ಣೆ ಹಾಕೀನಿ ರೀ. ನಮಗೆ ಭಾಳ ದೊಡ್ಡ ದೊಡ್ಡ ಬೇಕಾಗಿದ್ದು, ಅದಕ್ಕೆ ನಾ ಸ್ವಲ್ಪ ಇದ್ರ ತುಂಬ ಕಡಾಯಿ ತುಂಬ ಮಾಡಿ ಮಾಡಿ ತೆಗೆದೀನಿ ರೀ. ನೀವು ಇಷ್ಟಿಷ್ಟು ಇಷ್ಟು ಸಣ್ಣ ಸಣ್ಣ ಹಾಕೊಂಡು ತೆಗಿಲಿಕ್ಕೂ ಬರ್ತದೆ. ಇವ್ರ ಎಣ್ಣೆ ಏನಪ್ಪ ಇಷ್ಟು ಕೆಂಪದ ಅಂತ ಅನ್ನಂಗಿರ್ರಿ. ನಾನು ಮೊದ್ಲು ಚಕ್ಲಿ ಕರ್ದಿದ್ದೀನಿ ರೀ. ಚಕ್ಲಿ ಕರೆದು ಅದು ಎಣ್ಣೆ ಯಾಕೆ ವೇಸ್ಟ್ ಮಾಡ್ಬೇಕು, ಅದೇ ಎಣ್ಣೆ ಕಾಯ್ದದ್ಲ ಅದರೊಳಗೆ ಸೇವಾ ಹಾಕಿದ್ರಾಯ್ತು ಅಂಥೇಳಿ ನಾ ಅದರೊಳಗೆ ಸೇವಾ ಹಾಕೀನಿ ರೀ. ಅದಕ್ಕೆ ಅಷ್ಟು ಕೆಂಪು ಕಾಣಿಸ್ತದೆ ರೀ ಚಕ್ಲಿದು ಎಣ್ಣೆ ಅದಲ್ಲ ರೀ, ಅದಕ್ಕೆ ಅವು ಎಣ್ಣೆ ಕೆಂಪು ಅನ್ನಿಸ್ತದೆ. ಈ ಥರ ಹಿಂಗೆ ಜಲ್ದಿ ಆತಾವ್ರಿ ಚಕ್ಲಿನ, ತಡ ಆತಾವ್ರಿ ಸ್ವಲ್ಪ ಮಾಡ್ಬೇಕಾದ್ರೆ. ಅವು ಬೇಯ್ಬೇಕಲ್ರಿ ಚಕ್ಲಿ, ದಪ್ಪ ಇರ್ತದೆ. ಇದು ಸೇವಾ ಇಲ್ರಿ, ಎಣ್ಣೆ ಚಂದ ಕಾಯ್ತಂದ್ರೆ ಹಿಂಗೊಮ್ಮೆ ಹಿಂಗೊಮ್ಮೆ ತಿರುಗಿಸಿದ್ರಾಗ ಆಗೇ ಬಿಟ್ಟಿರ್ತದೆ ನೋಡ್ರಿ, ಅದು ಕುರು ಕುರು ಆಗಿಬಿಡ್ತಾವ್ರಿ ಅವು. ಒಮ್ಮೆ ಎಣ್ಣೆ ಚಂದ ಕಾಯ್ಸ್ಕೋರಿ. ಕಾಯ್ಸ್ಕೊಂಡು ಸ್ವಲ್ಪ ಮೀಡಿಯಮ್ ಇಡ್ಬೇಕ್ರಿ ಗ್ಯಾಸ್. ಪೂರಾ ಜೋರು ಇಡಬಾರ್ದು, ಪೂರಾ ಸಣ್ಣ ಇಡಬಾರ್ದು. ಯಾಕಂದ್ರೆ ಪೂರಾ ಜೋರು ಇಟ್ಟೇವು ಅಂದ್ರೆ ಏನಾಗ್ತದೆ ರೀ, ಅವು ಸೇವಾ ಜಲ್ದಿ ಆಗ್ತಾವೆ, ಸಣ್ಣ ಇರ್ತಾವಲ್ರಿ, ಇಲ್ಲಿಲ್ಲ ಹೊತ್ತಿ ಬಿಡ್ತಾವೆ ರೀ ಅವು, ಹೊತ್ತು ವಾಸ ಬರ್ತಾವೆ. ಅವು ಸ್ವಲ್ಪ ಮೀಡಿಯಮ್ ಇಟ್ಕೊಂಡು ಕರಿಬೇಕ್ರಿ ಅವು. ಇದು ಭಾಳ ಬಿಗಿ ಬರ್ತದ್ರಿ, ಸ್ವಲ್ಪ ಗಟ್ಟಿ ಹಿಡಿಬೇಕು ಪಾತ್ರೆ. ಎಣ್ಣೆಯಾಗೆ ಬಿಡ್ತಿರ್ತೀವಲ್ರಿ, ಒಂಚೂರು ಲೂಸ್ ಬಿಟ್ಟೇವಂದ್ರೆ ಎಣ್ಣೆ ಪಟ್ನೆ ಕೈ ಜರ್ದು ಬಿದ್ದು ಬಿಡ್ತದ್ರಿ ಅದು. ಅದ್ರ ಸಲುವಾಗಿ ಗಟ್ಟಿ ಹಿಡಿದು ತಿರುಗಬೇಕು. ನಿಮ್ಗೆ ಅಕಸ್ಮಾತ್ ಭಾಳ ತಿರುವುದು ನಮ್ಗೆ ಆಗುದಿಲ್ಲ ಅಂದ್ರೆ ಗಂಡಸ್ರ ಕೈಲಿ, ಯಾರು ಮನ್ಯಾಗ ಗಂಡಸ್ರು ಇರ್ತಾರಲ್ರಿ, ಅವ್ರ ಕೈಲಿ ಹೆಲ್ಪ್ ತಗೋರಿ. ಈಗ ನೋಡಿರಿ ಎಷ್ಟು ಚಂದ ಆಗ್ಯಾವ ನೋಡ್ರಿ ಸೇವಾ. ನೀವು 15 ದಿನ ಇಟ್ಟರು ಅವು ಏನೂ ಆಗಲ್ಲ ರೀ. ಆದ್ರೇನು ಕುಲ್ಲ ಇಡಬಾರ್ದು ರೀ ಅವು, ಡಬ್ಬಿ ಒಳಗೆ ಇಡ್ಬೇಕು. ಕುಲ್ಲ ಇಟ್ಟೇವು ಅಂದ್ರೆ ಏನಾಗ್ತದೆ ರೀ, ಮೆತ್ತಗೆ ಒಡೆದು ಬಿಡ್ತಾವೆ. ನೀವು ಸಂಜೆ ಟೈಮ್ದಾಗ ಸ್ನ್ಯಾಕ್ಸ್ ತಿನ್ಲಿಕ್ಕೆ ಬರ್ತದೆ ರೀ. ಹುಡುಗರು ಏನ್ರಿ ತಿನ್ಲಿಕ್ಕೆ ಕೊಡು ಅಂತಿರ್ತಾವೆ ಸ್ಕೂಲಿಂದ ಬಂದಿಂದ, ಅವ್ರಿಗೊಂದು ಸ್ವಲ್ಪ ಸ್ವಲ್ಪ ಒಂದೊಂದು ಬಟ್ಟಲ್ದಾಗ ಹಾಕಿ ಕೊಡ್ಲಿಕ್ಕೆ ಬರ್ತದೆ. ಆಮೇಲೆ ನೀವು ಬೇಳ್ಪುರಿ ಮಾಡಿದ್ರೆ ಅದಕ್ಕೆ ಹಾಕೊಂಡು ತಿನ್ಲಿಕ್ಕೆ ಬರ್ತದೆ. 15 ಗಟ್ಟೆ ಇಟ್ಟರು ಏನೂ ಆಗೋದಿಲ್ಲ. ಯಾವಾಗಾರು ನೀವು ಖಾಲಿ ಇದ್ದ ಹೊತ್ನ್ಯಾಗ ಈ ಥರ ಮಾಡಿಟ್ರಿ ಅಂದ್ರೆ ನೀವು ಬೇಕಾದಾಗ ಮಾಡ್ಕೊಂಡು ತಿನ್ಲಿಕ್ಕೂ ಬರ್ತದೆ ರೀ. ಪಾನಿಪುರಿ ಮಾಡ್ಕೊಂಡ್ರೆ ಹಾಕೊಳಿಕ್ಕೆ ಬರ್ತದೆ ರೀ, ಸೇವ್ ಪುರಿ ಮಾಡ್ಕೊಂಡ್ರೆ ಹಾಕೊಳಿಕ್ಕೆ ಬರ್ತದೆ. ಆಮೇಲೆ ಚುರ್ಮುರಿ ಮಾಡಿರ್ತೀವಿ, ಸುಮ್ಮ ಸಂಜೆನ ಚುರ್ಮುರಿ ತಿಂತಿರ್ತೀವಿ ರೀ ಚಹಾ ಕುಡಿ ಟೈಮ್ಗೆ. ಅವಾಗ ಒಂದು ಸ್ವಲ್ಪ ಮ್ಯಾಲೆ ಚುರ್ಮುರಿ ಮೇಲೆ ಹಾಕೊಂಡು ತಿಂದ್ರೆ ಟೇಸ್ಟ್ ಹತ್ತದ. ಈ ಥರ ಮನ್ಯಾಗ ಮಾಡಿದ್ದಂದು ಒಂದು ಅವು ಬೇಕ್ರಿ ಒಳಗೆ ಅಂಗಡಿ ಒಳಗೆ ಯಾವಾಗ ಮಾಡಿಟ್ಟಿರ್ತಾರೋ ಯಾವಾಗಿಲ್ಲೋ ಕೌಂಟ್ ಕೌಂಟ್ ಆಗಿರ್ತಾವೆ. ಇವು ನಮ್ಮ ಮನ್ಯಾಗ 8 ದಿವ್ಸಕ್ಕೊಮ್ಮೆ 15 ದಿವ್ಸಕ್ಕೊಮ್ಮೆ ಹಿಂಗೆ ಮಾಡಿಟ್ರೆ ಬೇಕಾದಂಗೆ ತಿನ್ಲಿಕ್ಕೆ ಬರ್ತದೆ ರೀ ಅದು. ಈ ಥರ ಆಗ್ಯದ ರೀ. ನೀವು ಈ ಥರ ಸೇವಾ ಮಾಡಿ ನೋಡಿರಿ. ಮಾಡಿ ನೋಡಿ ನಿಮ್ಗೆ ಹೆಂಗೆ ಅನಿಸ್ತದೆ ಹೇಳ್ರಿ, ಕಮೆಂಟ್ ಮಾಡಿ ತಿಳಿಸ್ರಿ ನಮಗೂ.